ಏನು ರೇಡ್ ಮಾಡಲಾಗಿದೆ. ಈಗ ಇವತ್ತು ಬ- ಬಳ್ಳಾರಿ ಮತ್ತು ರಾಯಚೂರು ಹಾಗೂ ಬೆಂಗಳೂರಿನ ನಿವಾಸಗಳ ಮೇಲೆ ಅ- ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ನಕಲಿ ಖಾತೆಗಳನ್ನ ಸೃಷ್ಟಿಸುವ ಮೂಲಕ ದಾ- ವರ್ಗಾವಣೆ ಮಾಡಿದ್ದಾರೆ. ಅದರ ಜೊತೆಗೆ ಹಣವನ್ನು ಬಳಸಿಕೊಂಡು ಅವ್ಯವಹಾರ ನಡೆಸಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇದೀಗ ಇಡಿ ಅಂಗಳಕ್ಕೆ ಬಿದ್ದಿರುವಂಥದ್ದು. ಅದರಲ್ಲೂ ಕೂಡ nagendra ಅವರ ವಿಚಾರಣೆಯನ್ನು ನಿನ್ನೆ ಎಸ್ ಐ ಟಿ ಅಧಿಕಾರಿ ನಡೆಸಿದ್ರು. ಅದರಲ್ಲೂ ಕೂಡ ಏನು ನಿಗಮ ಸಚಿವರಾಗಿ ರಾಜೀನಾಮೆ ನೀಡಿದ ಬಳಿಕ ಸಾಕಷ್ಟು ನಾನು ಯಾವುದೇ ರೀತಿಯ ಅವ್ಯವಹಾರವನ್ನು ಮಾಡಿಲ್ಲ, ನಾನು ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ನೀಡಿದ್ದೇನೆ ಅನ್ನೋ ಮಾತನ್ನ ಏನು nagendra ಹೇಳಿದ್ರು. ಅದರಲ್ಲೂ ಕೂಡ ಬಸವರಾಜ್ ದದ್ದಲ್ ಕೂಡ ಅದೇ ಮಾತನ್ನ ಹೇಳಿದರು. ಇದೀಗ ಏನು ಅಧಿಕಾರಿಗಳ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಇದೀಗ ಇಡಿ ಅಧಿಕಾರಿಗಳ ಒಂದು ಏನು ಅವರ ಏನು ರೇಡ್ ಮಾಡಲಾಗಿದೆ. ಈಗ ಇವತ್ತು ಬ- ಬಳ್ಳಾರಿ ಮತ್ತು ರಾಯಚೂರು ಹಾಗೂ ಬೆಂಗಳೂರಿನ ನಿವಾಸಗಳ ಮೇಲೆ ಅಧ್- ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಅದರ ಜೊತೆಗೆ ವಾಲ್ಮೀಕಿ ಅಭಿವೃದ್ಧಿ ಇಲಾಖೆಯ ಮೇಲೆ ಕೂಡ ಇವತ್ತು ರೇಡನ್ನು ನಡೆಸಿರುವಂಥದ್ದು ನೀವು ದೃಶ್ಯಗಳು ಕೂಡ ಗಮನಿಸಬಹುದು. ಏನು ಬೆಳಗ್ಗೆ ಈ ಒಂದು ಕಚೇರಿಯ ಮೇಲೆ ಅಧಿಕಾರಿಗಳು ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಸಾಕಷ್ಟು ಇವ ದಾಖಲೆಗಳನ್ನು ಸಂಗ್ರಹ ಮಾಡ್ತಾ ಇರುವಂಥದ್ದು. ಯಾಕಂತಂದರೆ ಐದು ಐದು ಅಧಿಕಾರಿಗಳು ಇವತ್ತು ಇಲ್ಲಿ ಆ, ಬೆಳಗ್ಗೆ ದಾಳಿಯನ್ನು ನಡೆಸಿ ಸಾಕಷ್ಟು ಈ ಒಂದು ವಿಚಾರ ಅಧಿಕಾರಿ ಕಚೇರಿಯಲ್ಲಿರುವಂಥ ಏನು ಜೆ ಜೆ ಪದ್ಮನಾಭ್ ಮತ್ತು ಪರಶುರಾಮ್ ಅವರ ಒಂದು ದಾಖಲೆಗಳನ್ನ ಸಂಗ್ರಹ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂತಂದರೆ ಈ ಒಂದು ಅವ್ಯವಹಾರದ ನಡುವೆ ನಡೆದಂಥ ಆಡಿಯೋ ವೈರಲ್ ಆಗಿತ್ತು. ಆ ಆಡಿಯೋದಲ್ಲಿ ಸಾಕಷ್ಟು ಅಂಶಗಳು ಹೊರಬಿದ್ದಿರುವಂಥದ್ದು. ಹೀಗಾಗಿ ಈ ಒಂದು ಆಡಿಯೋ ಒಂದು ಒಂದು ಕಡೆ ಆದರೆ ಇತ್ತ ಅಧಿಕ ಇಡಿ ಅಧಿಕಾರಿಗಳು ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ಇಡಿ ಅಧಿಕಾರಿಗಳು ಅವರ ಒಂದು ದಾಖಲೆಗಳನ್ನ ಸಂಗ್ರಹಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ನೂರ ಎಂಬತ್ತೇಳು ಕೋಟಿ ಹಗರಣ ಈ ಒಂದು ಪ್ರಕರಣದಲ್ಲಿ ಆಗಿರುವಂಥದ್ದು. ಅದರಲ್ಲೂ ಕೂಡ ಬೇರೆ ಬೇರೆ ರಾಜ್ಯದ ಖಾತೆಗಳಿಗೂ ಕೂಡ ನಕಲಿ ಖಾತೆಗಳ ಮೂಲಕ ಹಣವನ್ನು ವರ್ಗಾವಣೆ ಮಾಡಿ ಹಣವನ್ನು ಮರಳಿ ಪಡೆದಿರುವಂಥದ್ದು. ಹೀಗಾಗಿ ಈ ಒಂದು ಆ, ಅವ್ಯವಹಾರದಲ್ಲಿ ರಾಜೀನಾಮೆಯನ್ನು nagendra ಅವರು ನೀಡಿದ್ದಾರೆ. ಅದರ ಅದರ ಜೊತೆಗೆ ಇಡಿ ಅಧಿಕಾರಿಗಳು ಕೂಡ ಅವರ ಮೇಲೆ ಇವತ್ತು ದಾಳಿಯನ್ನು ನಡೆಸಿ ದಾಖಲೆಗಳನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ಯಾಕಂದರೆ ಸರ್ಕಾರದ ಹಣ, ಅದರಲ್ಲೂ ಕೂಡ ದಲಿತರಿಗಾಗಿ ಮೀಸಲಿಟ್ಟಿರುವಂಥ ಹಣವನ್ನು ಈ ಒಂದು ಅಧಿಕಾರಿಗಳು ಯಾವ ರೀತಿ ಬೇರೆ ಬೇರೆ ನಕಲಿ ಖಾತೆಗಳನ್ನ ಸೃಷ್ಟಿಸುವ ಮೂಲಕ ದಾ ವರ್ಗಾವಣೆ ಮಾಡಿದ್ದಾರೆ, ಅದರ ಜೊತೆಗೆ ಹಣವನ್ನು ಬಳಸಿಕೊಂಡು ಅವ್ಯವಹಾರ ನಡೆಸಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ಇಡಿ ಅಧಿಕಾರಿಗಳು ದಾಖಲೆಗಳನ್ನು ಸಂಗ್ರಹಣೆ ಮಾಡ್ತಿರೋದು. ಅದರಲ್ಲೂ ಕೂಡ ಏನು ಡಾಲರ್ಸ್ ಕಾಲೋನಿ ಇರುವಂಥ nagendra ಅವರ ಮನೆ ಒಂದು ಕಡೆ ಆದರೆ ಬಸವರಾಜ್ ದದ್ದಲ್ ಅವರ ಮನೆ ಮೇಲೂ ಕೂಡ ಇವತ್ತು ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಿರೋದು. ಯಾಕಂತಂದರೆ ಏನು ಆ, ಈ ಒಂದು ನಿಗಮದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದಂತಹ ಬಸವರಾಜ್ ದದ್ದಲ್ ಕೂಡ ಸಾಕಷ್ಟು ಈ ಒಂದು ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಕೇಳಿ ಬಂದಿತ್ತು. ಇವತ್ತು ಕೂಡ ಅವರ ವಿಚಾರಣೆಯನ್ನು ಎಸ್ ಐ ಟಿ ಅಧಿಕಾರಿಗಳು ನಡೆಸುವಂತಹ ಸೂಚನೆ ನೋಟಿಸ್ ಕೂಡ ನೀಡಿದರು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಸಚಿವ ಮತ್ತು ಏನು ನಿಗಮದ ಅಧ್ಯಕ್ಷರ ಹೆಸರು ಕೇಳಿ ಬರ್ತಾ ಇತ್ತು. ಹೀಗಾಗಿ ಎಸ್ ಐ ಟಿಯ ವಿಚಾರಣೆ ಒಂದು ಕಡೆ ಆದರೆ ಕೇಂದ್ರದ ಇಡಿ ಅಧಿಕಾರಿಗಳ ದಾಳಿ ಸಾಕಷ್ಟು ಚುರುಕುಗೊಂಡಿದೆ ಅಂತ ಹೇಳ್ಬೋದು. ಇದರಲ್ಲೂ ಕೂಡ ಏನು ಇಬ್ಬರು ಶಾಸಕರ ಬಂಧನ ಆಗತ್ತಾ ಅನ್ನುವಂಥ ಪ್ರಶ್ನೆ ಮೂಡುವಂಥದ್ದು. ಯಾಕಂತಂದ್ರೆ ಈ ಒಂದು ಪ್ರಕರಣ ಗಂಭೀರವಾಗಿ ತ- ತೆಗೆದುಕೊಂಡಿರುವಂಥ ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ದಾಖಲೆಗಳನ್ನ ಸ- ಸಂಗ್ರಹ ಮಾಡಿದ್ದಾರೆ. ಅದರಲ್ಲೂ ಕೂಡ ಬೇರೆ ಬೇರೆ ಖಾತೆಗಳಿಗೆ ಮತ್ತು ಯಾವ ಯಾವ ರಾಜ್ಯಗಳಿಗೆ ಈ ಹಣ ಹೋಗಿದೆ ಅನ್ನುವಂಥ ಮತ್ತು ಏನು ಅಧಿಕಾರಿಗಳ ಆಡಿಯೋ ವೈರಲ್ ಆಗಿರುವ ಬೆನ್ನಲ್ಲೇ ಇದೀಗ ಇಡಿ ಅಧಿಕಾರಿಗಳ ದಾಳಿಯನ್ನು ನಡೆಸಿರುವಂಥದ್ದು. ಈ ಒಂದು ಪ್ರಕರಣದಲ್ಲಿ nagendra ಅವರ ಬಂಧನ ಆಗತ್ತಾ ಅನ್ನುವಂಥ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.